Good morning everyone, welcome back to my channel. ಬೆಳಗ್ಗೆ ಬೆಳಗ್ಗೆ Vlog ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲೋಗ್ತಾ ಇದ್ದಾಳೆ ಕಾರಲ್ಲಿ ಅಂದ್ಕೊಂಡಿದ್ರೆ ಎಲ್ಲೂ ಹೋಗ್ತಾ ಇಲ್ಲ. ಆ್ಯಕ್ಚುಲಾಗಿ ಬೆಳಗ್ಗೆ ಆಗಿದೆ, ಮನೇಲಿ ಹಾಲಿರಲಿಲ್ಲ, ಕಾಫಿ ಕುಡಿಬೇಕು ಅಂತ ಅನ್ನಿಸ್ತದೆ. ಯೂಶ್ವಲಿ ಮನೇಲಿ ಹಾಲಿದ್ರೂ ಕೂಡ ನನಗೆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಹೋಗಿ ಕಾಫಿ ಕುಡಿದ್ರೇ ಸಮಾಧಾನ, because ನನಗೆ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಕಾಫಿ ಕುಡ್ಕೊಂಡು ಬರೋಣ ಅಂತ ರೆಡಿಯಾಗಿ ಹೊರಟಿದ್ದೀನಿ. ಕಾಫಿ ಕುಡ್ಕೊಂಬಂದು ಏನಪ್ಪ ಇವತ್ತು ಅಂತ ಹೇಳಿದ್ರೆ, ಇವತ್ತು ಬಂದು ಸ್ಯಾಟರ್ಡೆ. ಇವತ್ತಿನ ದಿವಸ ನನ್ನ ಮಗಳಿಗೂ ರಜಾ ಇರೋದ್ರಿಂದ ನನ್ನ ಹಸ್ಬೆಂಡ್ಗೆ ಒಂದು ಲೈಟಾಗಿ ಏನಾದರೂ ಕುಕ್ಕಿಂಗ್ ಅಂತ ಅಡುಗೆ ಅಂತ ಮಾಡಿಟ್ಬಿಟ್ಟು ನನ್ನ ತಂದೆ ಮನೆಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಬೇಕು. ಇದು ಬಂದು ಜಸ್ಟ್ ನಾನಿರೋ ಜಾಗದಿಂದ ಒನ್ ಅವರ್ ಜರ್ನಿ ಆಗಿರೋದ್ರಿಂದ ತುಂಬ ಆರಾಮಾಗಿ ಹೋಗಿ ಬರ್ಬೋದು. ಬೆಳಗ್ಗೆ ಹೋಗಿ ಸಾಯಂಕಾಲ ಆರಾಮಾಗಿ ಬರ್ಬೋದು. ನನಗೆ ಟ್ರೈನಲ್ಲಿ ಜರ್ನಿ ಮಾಡುವಂಥದ್ದು ತುಂಬಾ ಇಷ್ಟ. ಅಂದರೆ ನನಗೆ ಬಸ್ಸಿಗಿಂತ ಟ್ರೈನ್ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಅನಿಸುತ್ತೆ, ತುಂಬ ಇಷ್ಟ ಆಗುತ್ತೆ. ಈ ಮಕ್ಕಳಿಗೆ ಕೆಲವೊಂದು ಸರಿ ನೋಡಿ, ಇವಾಗ ಕಾರ್ ನೋಡಿ ಇಷ್ಟಪಡ್ತಾರೆ ಅಥವಾ ಇನ್ನೇನೋ ನೋಡಿ ಇಷ್ಟಪಡ್ತಾರೆ. ಆ ರೀತಿ ನನಗೆ ಟ್ರೈನ್ ಅಂದರೆ ತುಂಬಾ ಇಷ್ಟ, ಮೋರ್ ದೆನ್ ಕಾರ್ ಅಥವಾ ಯಾವುದೇ ಇರ್ಬೋದು, ಯಾವುದೇ ಥರ ಟ್ರಾನ್ಸ್ಪೋರ್ಟ್ ಇರ್ಬೋದು, ಅದೆಲ್ಲದಕ್ಕಿಂತ ನನಗೆ ಟ್ರೈನಲ್ಲಿ ಓಡಾಡೋದಂದರೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಜಸ್ಟ್ ಒನ್ ಅವರ್ ಆಗಿರೋದ್ರಿಂದ ಇಲ್ಲಿಂದ ನಾನು ಟ್ರೈನ್ ಹತ್ತಿದ್ರೆ ಒನ್ ಅವರಲ್ಲಿ ಅಲ್ಲಿ ಸೇರ್ತೀನಿ. ಬಟ್ ಏನಂದರೆ ಟ್ರೈನ್ ಸಮ್ಟೈಮ್ಸ್ ಇದು ಸ್ಟೇಷನಿಗೆ ಬರೋದು ಸ್ವಲ್ಪ ಡಿಲೇ ಆಗುತ್ತೆ, ಅದೊಂದು ಕಾಯೋದೊಂದೇ. ಅದರ್ವೈಸ್ ನಮ್ಗೆ ಆ ಜರ್ನಿ ಗೊತ್ತಾಗೋದು ಇಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ನನ್ನ ಮಗಳು ಕೂಡ ಇಷ್ಟ. ಆಮೇಲೆ ಮಕ್ಕಳನ್ನ ನಿಜವಾಗ್ಲೂ ಕಂಫರ್ಟಾಗಿ ಕರ್ಕೊಂಡು ಹೋಗಿ ಬರ್ಬೋದು, ಧೈರ್ಯವಾಗಿ ಕರ್ಕೊಂಡೋಗಿ ಬರ್ಬೋದು. ಯೂಶ್ವಲಾಗಿ ಕಾರಲ್ಲಿ ಹೋಗ್ತಿದ್ದೆ ನಾನೇ ಡ್ರೈವ್ ಮಾಡಿಕೊಂಡು, ಬಟ್ ನನಗೆ ಒಂಥರ ಕಾರ್ ಡ್ರೈವ್ ಮಾಡಿ ಮಾಡಿ ಬೇಜಾರು ಅನಿಸ್ಬಿಟ್ಟಿದೆ. ಇಲ್ಲ, ಈ ಸರಿ ಟ್ರೈನಲ್ಲಿ ಹೋಗೋಣ ಅಂತೇಳಿ ಟ್ರೈನಲ್ಲಿ ಹೋಗ್ತಾಯಿದ್ದೀನಿ. ಅಲ್ಲಿಗೆ ಏನಂದರೆ ಸಂಡೇಸ್ ಟ್ರೈನ್ ಇರೋಲ್ಲ, ಬರೀ ಸ್ಯಾಟರ್ಡೇವರೆಗೂ ಟ್ರೈನ್ ಇರುತ್ತೆ. ಇಲ್ಲಾಂದರೆ ಸಂಡೇ ಟ್ರೈನ್ ಇದ್ದರೆ ನಾಳೆ ರಿಟರ್ನ್ ಬರ್ತಿದ್ದೆ. ಸಂಡೇ ಟ್ರೈನ್ ಇಲ್ಲ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಬರಬೇಕು. ನಾಳೆ ಇಲ್ಲಾಂದರೆ ಮತ್ತೆ ನಾನು ಬಸ್ಸಲ್ಲಿ ಬರಬೇಕು, ಅಥವಾ ಅವ್ರು ಯಾರನ್ನ ಕಾರಲ್ಲಿ ಬಿಡ್ತಾರೆ, ಬೇಡ, ಅದಕ್ಕೆ ಅಷ್ಟೆಲ್ಲ ತಲೆನೋವೇ ಬೇಡ ಅಂತ ಹೇಳ್ಬಿಟ್ಟು ಟ್ರೈನಲ್ಲಿ ಹೋಗೋಣ ಅಂತ ಈಗ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾಕೋ ರಾತ್ರೆಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ. ಮೂರು ಮುಕ್ಕಾಲೇನೋ ನಾನು ಎದ್ದಾಗ ನಿದ್ದೆ ತೂಕಡಿಸ್ಕೊಂಡೇ ಇದ್ದೀನಿ. ಹಾಗಾಗಿ ಬೇಗ ಬೇಗ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಈಗ ಸದ್ಯಕ್ಕೆ ಕಾಫಿ ಕುಡ್ಕೊಂಬಂದುಬಿಟ್ರೆ ಒಂಚೂರು ಗೆರಪ್ ಆಗುತ್ತೆ. ಆಮೇಲೆ ಇರೋ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸಿ ಬೇಗ ರೆಡಿ ಆಗಬೇಕು. Because ನಾನು ನೈನ್ ನೈನ್ ಟೆನ್ ಒಳಗಡೆ ನಾನು ಸ್ಟೇಷನಲ್ಲಿ ಇರಬೇಕು, ಇಲ್ಲ ಅಂತೇಳಿದ್ರೆ ಮತ್ತೆ ನನ್ನ ಟ್ರೈನ್ ಮಿಸ್ ಆಗಿಬಿಡುತ್ತೆ. ಆ ಥರನೂ ಆಗಿದೆ ಫ್ರೆಂಡ್ಸ್. ಎಷ್ಟೊಂದು ಸರಿ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೀನಿ, ವಿದಿನ್ ಫೈವ್ ಮಿನಿಟ್ಸಲ್ಲಿ ನನ್ನ ಟ್ರೈನ್ ಮಿಸ್ ಆಗಿದ್ದು ಇದೆ, ವಾಪಸ್ ಬಂದಿದ್ದು ಇದೆ. ಅದಕ್ಕೋಸ್ಕರ ಈ ಸರಿ ಆನ್ ಟೈಮ್ ಹೋಗೋಣ ಅಂತೇಳಿ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡ್ತೀನಿ. ನಿಮ್ಗೆ ನಾನು ಟ್ರೈನಲ್ಲಿ ಕೂತಾಗ ಅಲ್ಲಿ ಮಾತಾಡಿದ್ರು ಏನು ಕೇಳಿಸಲ್ಲ ಆ ಸೌಂಡಿಗೆ. ಜಸ್ಟ್ ನಾನು ನಿಮಗೆ ವಾಯ್ಸ್ ಓವರ್ ಕೊಟ್ಟು ತೋರಿಸ್ತೀನಿ. ಚೆನ್ನಾಗಿ ಅನಿಸುತ್ತೆ ಟ್ರೈನ್ ಜರ್ನಿ. ಅದಾದಮೇಲೆ ಅಲ್ಲಿ ನನ್ನ ತಮ್ಮಂದು ಬಿಲ್ಡಿಂಗ್ ಇದೆ. ಮೋಸ್ಟ್ ಪ್ರಾಬಬ್ಲಿ ವಿಸಿಟ್ ಮಾಡಬೇಕು ಅಂತ ಅಂದ್ಕೊತಿದ್ದೀನಿ. ಅಂಡರ್ ಕನ್ಸ್ಟ್ರಕ್ಷನ್ ಅಂಡರ್ ಕನ್ಸ್ಟ್ರಕ್ಷನ್ ಅಂದರೆ ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಆಗಿದೆ, ನೈಂಟಿ ಪರ್ಸೆಂಟ್ ಆಗೋಗಿದೆ. ಇನ್ನು ಕೆಲವೊಂದು ಕೆಲಸಗಳು ಮಾತ್ರ ಬಾಕಿ ಇದೆ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ ಜಾಗ ಅಂತೂ ತುಂಬಾ ಚೆನ್ನಾಗಿದೆ. ಸುತ್ತಲೂ ಅಂತೂ ನಾನು ನಿಮ್ಗೆ ತೋರಿಸಿದ್ರೆ ಒಂದು ಐಡಿಯಾ ಬರುತ್ತೆ. Because ನಾನು ಆ ಊರ ಒಂದು ಮನೇನ ನಾನು ಅದೇ ಕೆಲಸವಾಗಿ ಹೋಗಿ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಗಾಯ್ಸ್, ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಥಂಡಿ ಇದೆ, ತುಂಬ ಕೋಲ್ಡ್ ಇದೆ, ಮೋಡ ಇದೆ. ಗಾಯ್ಸ್, ನಾನು ಇವಾಗ ಬಂದಿದ್ದೀನಿ, ಊರಿಗೆ ಬಂದೆ ಟ್ರೈನಲ್ಲಿ. ನೋಡಿ, ಅಲ್ಲಿಂದ ಡೈರೆಕ್ಟಾಗಿ ನಾವು ಬಿಲ್ಡಿಂಗ್ ಹತ್ರ ಬಂದಿದ್ದೀವಿ. ನನ್ನ ತಮ್ಮಂದು ಹೊಸ ಮನೆ ಇದು. ಇಲ್ಲಿ ವ್ಯೂ ನೋಡಿ ಹೆಂಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಸ್ಪೆಷಲಿ ಇವತ್ತಿನ ವೆದರ್ಗೆ ಇದು ಒಳ್ಳೆ ಕಾಂಪ್ಲಿಮೆಂಟ್ ಅಂತಲೇ ಹೇಳ್ಬೋದು. ಈ ವೆದರ್ಗೆ ಈ ಒಂದು ವ್ಯೂ, ಸುತ್ತಮುತ್ತಲು ವಾತಾವರಣ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ಬೋದಲ್ವ. ಅಂದರೆ ಏನೋ ಒಂಥರ ಪೊಲ್ಯೂಷನ್ ಎಲ್ಲ ಸಖತ್ತಾಗಿದೆ. ಒಳ್ಳೆ ಗಾಳಿ, ಚೆನ್ನಾಗಿ ಅನಿಸುತ್ತೆ ಇಲ್ಲಿ. ಇದಿನ್ನೂ ಕಂಪ್ಲೀಟ್ ಆಗಿಲ್ಲ, ಕನ್ಸ್ಟ್ರಕ್ಷನು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದಮೇಲೆ ಅದರದೊಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ಬರ್ತದೆ ಬಿಲ್ಡಿಂಗ್ ಕೂಡ. ಇಲ್ಲಿ ನೋಡಿ, ಇದೆಲ್ಲ ಆವಾಗ ಈ ಜಮೀನುಗಳು ಎಲ್ಲ ಸೈಟ್ ಮಾಡ್ತಿದ್ದಾರೆ. ಬಟ್ ಇದೆಲ್ಲ ಜಮೀನುಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗಾಳಿ ಹೆಂಗಿದೆ ಅಂತ ಹೇಳಿದ್ರೆ ಈ ಗಾಳಿ ನನ್ನನ್ನು ತಳ್ತಾ ಇದೆ, ಅಷ್ಟು ಜೋರು ಗಾಳಿ ಬರ್ತಾ ಇದೆ. ಬಟ್ ವೆದರ್ ಅಂತೂ ಆಸಮ್ ಸೀನರಿ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ.
ಹಾಂ
ನೋಡಿದ್ರಾ? ನೋಡಿದೆಲ್ಲ ಆಯಿತಾ?
ಹಾಂ
ತುಂಬಾ ಚೆನ್ನಾಗಿದೆ ಮೇಲ್ಗಡೆ.
ಏನಿದೆ ಮೇಲ್ಗಡೆ?
ಏನೂ ಇಲ್ಲ.
ಟ್ಯಾಂಕ್ ಇದೆ.
ಮತ್ತೆ ಏನು ಇಲ್ಲ ಅಂದಮೇಲೆ ಯಾಕೆ ಹೋಗಿದ್ರಿ ಅಲ್ಲಿ?
ಟೆರೆಸ್ ತರ ಇಲ್ಲ.
ವ್ಯೂ ಚೆನ್ನಾಗಿರುತ್ತೆ ನಿಮ್ಗೆ. ಅಲ್ಲಿ ನಂದಿ ಹಿಲ್ಸ್ ಕಾಣಿಸುತ್ತೆ, ಮುಚ್ಚೋಗಿರೋ.
ನಾನು ಬಂದರೆ ಅವನ ನಾಯಿ ಬಂದು ಕೂತ್ಕೊಂಡ್ಬಿಡ್ತಾನೆ.
ಇಲ್ಲಿ ನೋಡಿ, ಇಲ್ಲಿ ನಂದಿ ಹಿಲ್ಸ್ ಇಲ್ಲೆಲ್ಲೋ ಇದೆ.
ಮೂಲೆಯಲ್ಲಿ
ಆ್ಯಕ್ಚುಲಾಗಿ ಏನಂದರೆ ಈ ಒಂದು ಮೋಡ ಅಲ್ಲಿ ಅದು ಎಲ್ಲೋ ಒಂದು ಕಡೆ ಕವರ್ ಆಗಿಬಿಟ್ಟಿದೆ. ಬಟ್ ಲೈಟಾಗಿ ಅಲ್ಲಿ ಕಾಣ್ತಿದೆ, ಅದೇ ಇರ್ಬೋದು ಅಂದ್ಕೊಂಡಿದ್ದೀನಿ. ಸುಮಾರು ಬರೀ ಬೆಟ್ಟಗಳೇ ಇದೆ ಇಲ್ಲಿ, ನಿಮಗೆ ಬರೀ ಬೆಟ್ಟಗಳೇ ಕಾಣಿಸ್ತಾ ಇದೆ. ಇಲ್ಲಿ ಗೊತ್ತಾಗಲ್ಲ ಅಲ್ಲ ಯಾವುದು ನಂದಿ ಹಿಲ್ಸ್ ಅಂತ.
ನಾನು ಮೇಲೆ ಹೋದಾಗ ಕಾಣುತ್ತೆ.
ಇಲ್ಲಿ ಕಂಟಿನ್ಯೂಸ್ ಆಗಿ ಈ ಕಡೆನೂ ಒಂದು ಎರಡು ಮೂರು ಇದೆ.
ಮೇಲೆ ಇರೋ ಫಸ್ಟ್ ಬೆಡ್ ಅಲ್ಲೇ ಈ ಕಡೆ ಕಾಣುತ್ತೆ.
Very nice.
ಇಲ್ಲಿ ಕೂತ್ಕೊಳ್ಳೋ ಚೆನ್ನಾಗಲ್ಲ, ಇಲ್ಲಿ ಲೈಟಿಂಗ್ ಒಂದಲ್ಲ.
ಹಾಂ, ಇಲ್ಲಿ ಕೂತ್ಕೊಳ್ಳೋಕೆ ಚೆನ್ನಾಗಿದೆ. ಮೇಲ್ಗಡೆ ಅದೇ ಇದು ಶೀಟ್ ಬಂದುಬಿಟ್ರೆ
ಅದೇ ನಾವು ಇದು ನೋಡಿದ್ವಲ್ಲ, ಅದೇನೋ ಹಿಂಗೆ ಕಪ್ ಥರ ಬರೋಲ್ಲ, ಆ ಥರ.
ಹ್ಞೂ ಹ್ಞೂ ಆ ಥರದ್ದು
ಏನು ಕಪ್ ಥರ ಲೈಟಾ?
ರೈಟ್.
ರೈನ್ಬೋ ಕಾರ್ ಸಿಗುತ್ತಾ?
ರೈನ್ಬೋ ಕಾರ.
ಅನ್ಸುತ್ತಾ?
ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಏನಾದ್ರು ಮಾತಾಡಿ ನಮ್ಮ ವಿಡಿಯೋಲಿ ಅಂದರೆ ಇಬ್ಬರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಏನೋ ಮಾತಾಡಲ್ಲ ಅಂತ ಇದ್ದಾರೆ ನೋಡಿ, ಏನೋ ಮಾತು ಬರಲ್ವಂತ ಇವರಿಬ್ಬರಿಗೂ. ನೀವೇನಾದರೂ ಮಾತಾಡ್ತೀರಾ? ಎಲ್ಲರೂ ಮುಖ ತಿರ್ಸ್ಕೊಂಡ್ಬಿಡ್ತಾ ಇದ್ದಾರೆ, ಯಾರು ಏನೋ ಮಾತಾಡ್ತಲ್ಲ. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಜಾಗ ನೋಡ್ಬಿಟ್ಟು ಹಿಂಗೆ ಇಳಿಯೋಕ್ಕಾಗಲ್ಲ, ಇರೋದೇ ಆ ಜಾಗ, ಇದೆಲ್ಲ ಇಳಿಯೋದು.
ಹ್ಞೂ, ನಾನು ಹೇಳ್ದಾ?
ಅಲ್ಲ, ಅದು ಅದು ಸ್ಟೇರ್ ಕೇಸ್ ಅಂತಲೇ ಗೊತ್ತಾಗಿಲ್ಲ ನನಗೊಂದು ನಿಮಿಷ.
ನಾನು ಹೇಳಿದೆ.
ಬಿದೋಗ್ತೀನಿ ಅನ್ನಿಸ್ತದೆ.
ಏನೂ ಆಗಲ್ಲ,
ಆ ಟ್ಯಾಂಕ್ ಓವರ್ಫ್ಲೋ ಆಗ್ತಾ ಇದೆ.
ತುಂಬ ಹ್ಞೂ
ಏನಾಗಲ್ಲ. ಅಲ್ಲಿ ನೋಡಿ, ನಿಮಗೆ ಬೆಟ್ಟ ಕಾಣಿಸ್ತಾ ಇರ್ಬೋದು, ಏನು ಚೆನ್ನಾಗಿದೆ ಅಂತ.
ಅದು ನಂದಿ ಹಿಲ್ಸ್ ಫುಲ್ ಮುಚ್ಚೋಗಿದೆ.
ಫುಲ್ಲು ಕವರ್ ಆಗಿಬಿಟ್ಟಿದೆ.
ಫುಲ್ ಮುಚ್ಚೋಗಿತ್ತು ಅದು.
ಅದು ನಂದಿ ಹಿಲ್ಸ್ ಅಂತೆ.
ಹೆಂಗಿರುತ್ತೆ ಇವಾಗೆಲ್ಲ?
ಅದು ನಂದಿ ಹಿಲ್ಸ್.
ಅದು ಫುಲ್ಲು
ತುಂಬ ಎತ್ತು.
ಈ ಬೆಟ್ಟ ದಾಟಿದ್ರೆ ಈಶಾ ಫೌಂಡೇಶನ್.
ಇವಾಗ ಹೋಗ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತಲ್ಲ
ಹಾಂ,
ಏನು ಕಾಣಿಸಲ್ಲ ಅಕ್ಕ, ಹಿಂಗೆ ಫುಲ್ ಮುಚ್ಚೋಗಿರುತ್ತೆ ಮಂಜು ಅಷ್ಟೇ, ಏನು ಕಾಣಲ್ಲ ಈ ಟೈಮಲ್ಲಿ ಹೋದ್ರೆ.
ನಂದಿ ಹಿಲ್ಸಾ. ಬಟ್ ಅದು ಅಷ್ಟೇ ಚಳಿ ಇರುತ್ತೆ, ಅಷ್ಟು ತಣ್ಣಗಿರುತ್ತೆ. ತುಂಬ ಸರಿ ಹೋಗ್ಬಿಟ್ಟಿದೆ ಇವಾಗ.
ಈಗ ನಾವು ಟೆನ್ ಓ ಈಗ ಹೋದ್ರೂ ಕೂಡ ಹಂಗೆ ಇರುತ್ತೆ.
ಈ ಗಿಡ ಬಾಬು ನಾನು ಹೊರ್ಟೋಗುತ್ತೆ ಈ ಮಾವಿನ ಮಾವಿನ ಗಿಡ ಅನ್ಕೊಂಡೆ. ಬೆಳೆ ಗುಡಿ ಏನೋ ನಾವು ತೆಗ್ಸಾಕ್ಬೇಕು ಅಂತ ಮೇಲೆ.
ಗುರು, ಎಲ್ಲ ಟೆರಸ್ ಗಾರ್ಡನ್ ಮಾಡ್ತೀನಿ ಅಂದೆ.
ಹಾಂ, ಮಾಡ್ತೀನಿ, ಇನ್ನು ಮುಗಿಬೇಕಲ್ಲ.
ಬೇಡ ಗುರು, ಕ್ಲೀನಿಂಗ್ ತುಂಬಾ ಕಷ್ಟ ಮಾಡ್ಸಿದ್ರೆ ಆ ಮಣ್ಣು
ಎಲ್ಲಿ? ಹ್ಞೂ, ಮಣ್ಣದು
ಮೇಂಟೆನೆನ್ಸು
ಮಳೆ ಬಂದಾಗ ಡಬಲ್ ಕಚಡ ಆಗೋಗಿರುತ್ತೆ.
ಮೇಂಟೆನೆನ್ಸ್.
ಅಷ್ಟು ಎತ್ತಬೇಕು, ಕ್ಲೀನ್ ಮಾಡಿಸ್ಬೇಕು.
ಆ್ಯಕ್ಚುಲಿ ಆ ಸೆಟಪ್ಪೇ ಟೆರೆಸ್ ಗಾರ್ಡನ್. ಈಗ ನಾವು ಸಿಟಿಂಗ್ ಮಾಡಿರೋದು ಟೆರೆಸ್ ಗಾರ್ಡನ್ ಸೆಟಪ್ ಅದು.
ಅದು ಸರಿ, ಬಟ್ ಕ್ಲೀನಿಂಗ್ ಮಾಡ್ಕೋಬೇಕಲ್ಲ ನೀನು.
ಅದಾ?
ಹಾಂ,
ಏನಾದ್ರು ಈ ವೆಜಿಟೇಬಲ್ಸ್ ಗ್ರೋ ಮಾಡೋ ಥರ ಅಂಥವೆಲ್ಲ ಹಾಕು,
ಹ್ಞೂ,
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಬಟ್ ಕ್ಲೀನ್ ಮಾಡ್ಬೇಕಷ್ಟೇ ನೀನು.
ಕ್ಲೀನ್ ಮಾಡೋದು ಕಷ್ಟ. ಇಲ್ಲ,
ಕ್ಲೀನ್ ಮಾಡಬೇಕು.
ಅದೊಂದು ಲೆವೆಲ್ ಬಂದಾಗ ಕಟ್
ಮೇ ಮಾಡಿ ಮೇಲೆ
ಆ್ಯಂಡ್ ಅದು ಏನು ಗೊತ್ತಾ, ಅದು ನಾವು ಸಿಕ್ಸ್ ಮಂತ್ಸ್ಗೆ ಒಂದ್ಸರಿ ಅದನ್ನು ಇದು ಮಾಡ್ತಾ ಇರ್ಬೇಕಂದ್ರೆ ಆ ಮಣ್ಣನ್ನು ಚೇಂಜ್ ಮಾಡ್ತಾ ಇರಬೇಕು.
ಮಾಡಿಸ್ಬೇಕು.
ಆವಾಗಲೇ ಗ್ರೋ ಆಗೋದಿಲ್ಲ ಅಂದರೆ ಗ್ರೋ ಆಗಲ್ಲ, ಎಲ್ಲ ಹಾಳಾಗ್ಬಿಡುತ್ತೆ.
ಫುಲ್ ಕತ್ಲೆ ಇದೆ, ಕವರ್ ಹಾಕೋದು ಒಳಗಡೆ.
ಏನೂ ಕಾಣಿಸ್ತಾ ಇಲ್ವಲ್ಲ.
ಹ್ಞೂ
ಈ ಜಾಗ ಬಂದು ಹೋಮ್ ಥಿಯೇಟ್ರ್ ಮಾಡೋ ಜಾಗ, ಅದಕ್ಕೆ ಫುಲ್ಲು ಡಾರ್ಕ್ ಆಗಿಬಿಟ್ಟಿದೆ. ಬಾಗಿಲು ಹಾಕೊಂಡ್ರೆ ಏನೂ ಕಾಣಿಸಲ್ಲ.
ಹ್ಞೂ ಹೋಮ್ ಹೋಮ್ ಥಿಯೇಟ್ರ್ ಹೋಮ್ ಥಿಯೇಟ್ರ್ ಯಾಕೆ ಹಂಗೆ ಅಂತ ಕತ್ಲು ಮಾಡಿದ್ರೆ ಹೋಮ್ ಥಿಯೇಟ್ರ್ ಮಾಡ್ಲಿಕ್ಕೆ ಏನು ತಲೆ ಹಾಂ ಹಾಂ, ವಿಡಿಯೋ ಇಟ್ಟಿಲ್ಲ ಎಲ್ಲ speaker six point one speakers
ವಾವ್, ಯಾಕಂಗೆ? ಓ, ಎಲ್ಲೂ ವಿಂಡೋ ಇಲ್ಲ ಅಂತನಾ? ಅದು ಗೊತ್ತಾಯ್ತು, ನೀನು ಪರ್ಪಸ್ಲಿ ಡಾರ್ಕ್ ಮಾಡಿದ್ದೆ ಗೊತ್ತಾಯ್ತು, ಬಟ್ ಹೆಂಗೆ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ಕೇಳ್ತಾ ಇರೋದು. ಹಾಂ, ವಿಂಡೋ ಬಂದಿಲ್ಲ, ಅದಕ್ಕೆ ಇದು full dark ಇದೆ. ಏನೋ ಪ್ರಾಬ್ಲಮ್ ಆಗಲ್ವಾ?
ವೆಂಟಿಲೇಷನ್
ಹಾಂ, ಏ ಫ್ಯಾನು.
ಸುನೇನಾಗೆ ಆಕ್ಸಿಜನ್ ಕಡಿಮೆ ಆಗಿಬಿಡುತ್ತೆ ಅಂತ ಪಾಪ ಅವಳು ಯೋಚನೆ ಮಾಡ್ತಾರೆ.
ಹಂಗಲ್ಲ, ನಂಗೆ ಆ ಪ್ರಾಬ್ಲಮ್ ಇಲ್ಲ.
ನನಗೊಂಥರ ಡೌಟ್ ಬಂದರೆ ಅವಳಿಗೊಂಥರ ಡೌಟ್ ಬರುತ್ತೆ ಪಾಪ. ನಾನು ನನ್ನ ಡೌಟ್ಗೆ ಅಯ್ಯೋ ಅಂದ್ಕೊಂಡೆ. ಅಪ್ಪ, ನಾನು ಈ ವಿಡಿಯೋ ಮಾಡ್ಕೊಂಡು ಎಲ್ಲೋ ನೋಡ್ಕೊಂಡು ಕಾಲಿಟ್ಬಿಟ್ರೆ ಅಷ್ಟೇ ನನ್ನ ಕತೆ. ಆಮೇಲೆ
ಅದು ವಿಡಿಯೋ.
ಹಾಂ
ಕೈಯೋ ಕಾಲೋ ಮುರಿದೋಗಿರುತ್ತೆ ಅಷ್ಟೇ ಆಮೇಲೆ.
ಹಾಂ, ಇದೆ
ನಾಯಿ ಮರಿ ಇದೆಯಾ
ಇಲ್ಲ ಇಲ್ಲ, ಕೆಳಗಡೆ.
ಕೆಳಗಡೆನಾ?
ಎಕ್ಕೋ ಬರ್ತದೆ.
ಗೈಸ್, ನನ್ನೆ ನಾನು ಆ್ಯಕ್ಚುಲಿ ಆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ತುಂಬಾ ಕೋಲ್ಡ್ ಇತ್ತು. ಹೋಗ್ತಾ ಹೋಗ್ತಾ ಅಂತೂ ಎಷ್ಟು ಕೋಲ್ಡ್ ಆಗೋಯ್ತು ಅಂತ ಹೇಳಿದ್ರೆ ಮಳೆ ಬೇರೆ ಬರೋ ಥರ ಆಯಿತು. ನನಗೆ ಮನೆಗೆ ಹೆಂಗೆ ಬರ್ತೀನೋ ಅನ್ನೋಂಗೆ ಆಗ್ಬಿಡ್ತು. ಆ ರೀಸನ್ಗೋಸ್ಕರ <laughs> ಹೆಂಗೋ ಮನೆಗೆ ಬಂದರೆ ಸಾಕು ಅಂತ ಮತ್ತೆ ನಾನದು ಟ್ರೈನಲ್ಲೇ ಬರಬೇಕಂತ ಡಿಸೈಡ್ ಆಗಿದ್ದೆ. ನಾನು ಬಸ್ಸಲ್ಲಿ ಬರೋಕ್ಕೆ ನಂಗೆ ಇಷ್ಟ ಇಲ್ಲ, ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕೆ ಇಷ್ಟ ಇಲ್ಲ, ಟ್ರೈನಲ್ಲೇ ಬರಬೇಕಂತ ಡಿಸೈಡ್ ಆಗಿದ್ದರಿಂದ ಲಾಸ್ಟ್ ಲಾಸ್ಟಲ್ಲಿ ಆ್ಯಕ್ಚುಲಾಗಿ ಮಳೆನೂ ಸ್ಟಾರ್ಟ್ ಆಯಿತು ಲೈಟಾಗಿ. ಬಟ್ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಸೀಟು ಸಿಕ್ಕಿ ಟ್ರೈನಲ್ಲಿ ರಿಟರ್ನು ಬಂದೆ. ಇವತ್ತು ಮತ್ತೆ ನಾನು ಇಲ್ಲಿ ಬಂದಿದ್ದೀನಿ, ನನ್ನ ತಮ್ಮ ಮತ್ತು ನನ್ನ ತಂಗಿ ಇಬ್ಬರು ಬರ್ಬೋದು, ಗೊತ್ತಿಲ್ಲ, ಬರೋ ಚಾನ್ಸಸ್ ಇದೆ. ಸೊ ನೋಡೋಣ, ನೆಕ್ಸ್ಟ್ ಅವ್ರು ಬಂದಮೇಲೆ ಅಡುಗೆ ಮಾಡಬೇಕಾ ಅಥವಾ ಹೊರಗಡೆ ಹೋಗ್ಬೇಕಾ ಏನು ಇನ್ನೂ ಡಿಸೈಡ್ ಆಗಿಲ್ಲ. ಅದನ್ನು ನಾನೇನಾರ ಹೊರಗಡೆ ಹೋದರೆ ಡೆಫಿನೆಟ್ಲಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thanks for watching, take care, bye.